ಯ್ಯಾ ತ್ರಿಪಾಲ್ ಆಗ್ತು ಗುರು ಎಲ್ರಿಗೂ ನಮಸ್ಕಾರ ಏನು ಈ ಪಿಚ್ಚರ್ ಬಗ್ಗೆ ನಾವೇನು ಮಾತಾಡೋದು ಆ್ಯಕ್ಚುಲಿ ನೀವೇ ಎಲ್ಲ ಅದಕ್ಕಿಂತ ಜಾಸ್ತಿ ಮಾತಾಡ್ಬಿಟ್ಟಿದ್ದೀರಾ ನಮಗೆ ನಮ್ಮ ಯೋಗ್ಯತೆಗೆ ಮೀರಿ ಅದಕ್ಕೆ ನೀವೆಲ್ಲ ಪ್ರಪ್ರಿಷಿಯೇಟ್ ಮಾಡಿದ್ದೀರಾ ನಿಜ ಹೇಳಬೇಕು ಅಂದರೆ ನಾವು ಮಾಡಿದಿಷ್ಟು ನೀವು ಅದನ್ನು ತೊಗೊಂಡಿದ್ದಿಷ್ಟು ಅದು ಕೊಟ್ಟಿದ್ದಿಷ್ಟು ಆ್ಯಕ್ಚುಲಿ ಅಷ್ಟು ಮಾತ್ರ ಹೇಳ್ಬೋದು ಅಷ್ಟೇ ಏನೋ ಆ ಒಂದು ಮೂಡು ಆ ಗುಂಗು ಆ ಟೈಮಲ್ಲಿ ಏನೋ ತುಂಬ ಥಿಂಕ್ ಮಾಡಿ ಈ ಪಿಕ್ಚರ್ ಏನಾಗುತ್ತೆ ಅಂದ್ಕೊಂಡು ಮಾಡಿದ್ರೆ ಆಗ್ತಿರ್ಲಿಲ್ಲ ಆ ಟೈಮಲ್ಲಿ ಏನೋ ಮಾಡಿದ್ವಿ ಇವರು ಕತೆ ಇವರೇನ ಕತೆ ಕೇಳಿದ್ರು ಕೂಡ ಒಪ್ತಿದ್ರು ಏನೋ ಗೊತ್ತಿಲ್ಲ ಅವಾಗ ಸಿ ಆ ಥರ ಏನೋ ಒಂದು ಆಗತ್ತೆ ಅನ್ನೋದು ಅದಕ್ಕೋಸ್ಕರ ಸಿನಿಮಾ ಆಗತ್ತೆ ಆ ಟೈಮಲ್ಲಿ ಸಿಕ್ಕದಂಥ ನನ್ನ ಎಲ್ಲಿ ನಮ್ಮ ಕ್ಯಾಮ್ರಾಮ್ಯಾನಲ್ಲಿ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ನನ್ನ ಜೊತೆ ಇದ್ದಂಥ ಎಲ್ಲರೂ ಎಲ್ಲ ನನ್ನ ಹೋಲ್ ಟೀಮು ಯಾರನ್ನು ಮಾಡ್ತರೂ ತಪ್ಪಾಗುತ್ತೆ ಎಲ್ಲರ ಕಾಂಟ್ರಿಬ್ಯೂಷನ್ ಎಲ್ಲ ಆರ್ಟಿಸ್ಟ್ಗಳು ನಿಜವಾಗ ನಾನು ನೋಡ್ತಾ ಇದ್ರೆ ಅದು ಹೆಂಗೆ ಆ್ಯಕ್ಟ್ ಮಾಡಿದ್ದೀನಿ ಪಾಪ ಅವರು ನಾನು ಬಿಡಿ ಏನೋ ಒಂದು ಉಚಿತನಂದದಲ್ಲಿ ಮಾಡ್ಬಿಟ್ಟಿದ್ದೀನಿ ಬಟ್ ನನ್ನ ಜೊತೇಲಿ ಮಾಡಿದಾರಲ್ಲ ಪಾಪ ಕೆಳಗೆ ಬಿದ್ದು ಹಿಡ್ಕೊಂಡು ಅವರೆಲ್ಲ ಹೆಂಗ್ ಆ್ಯಕ್ಟ್ ಮಾಡಿದ್ರು ಅದು ಇವಾಗ ಅನ್ಸುತ್ತೆ ಪಾಪ ಪಾಪ ಆದ್ರೂ ಏನು ಮಾತಾಡ್ತಿರಲಿಲ್ಲ ಏನೋ ನೇರ ಹುಚ್ಚ ಮಾಡ್ತಾ ಇದ್ದಾನೆ ನಾವು ಮಾಡಬೇಕು ಅಂತ ಮಾಡಿದ್ರು ಬಟ್ ಇವಾಗ ಅದು ಅಷ್ಟು ಫೀಲ್ ಅನ್ಸುತ್ತೆ ಮಿಕ್ಕಿದೆ ನೀವೇ ಹೇಳಬೇಕು ನಾವು ಹೇಳಿದೀವಿ ಗುರು ನಿಮ್ದೇನು ರೈತರು ಹೇಳಿ ಇಟ್ಟಿಯವರು ಆಲ್ರೆಡಿ ಹತ್ತೊಂಬತ್ತು ಸತಿ ನೋಡಿದ್ದಾರೆ ಅಂತೆ ರೋಮಾಂಚನ ಅದೇ ರೋಮಾಂಚನ ಇದೆ ಆ ರೋಮಾಂಚನ ಕೊಟ್ಟವ್ರು ಆದಾಗ 80% ಕಂಟಿನ್ಯೂಸ್ ಆಗಿ ನೋಡಿದ್ವಿ ಈಗ ಮತ್ತೆ ತೋರಿಸಿದ್ರು ಸರ್ ಅದೇ ರೋಮಾಂಚನ ಹಾಗೇ ಇದೆ ಸರ್ ಥ್ಯಾಂಕ್ ಯು वेरी मच ನಿಮ್ಮ ಯುಎಗೆ ವೇಟಿಂಗ್ ಇದೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಗುಡ್ ಲಕ್ ಸರ್ एक्चुअली ಈ ಥರ ಸಿನಿಮಾಗಳನ್ನ ಸಿಂಗಲ್ ಸ್ಕ್ರೀನ್ ಅಲ್ಲಿ ವಿಜಯರನ್ನ ನೋಡ್ತಾರೆ ಬಟ್ ಇಲ್ಲಿ ರಿಪೀಟ್ ಆಯ್ತ ತಂದ್ರೆ ಮಾಲಂತ ಯಾರು ಫೀಲ್ ಮಾಡ್ಲೇ ಇಲ್ಲ ಹೌದು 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 ಇಲ್ಲ ತುಂಬಾ ಮಾಲ ಅಲ್ಲ ಅದೇ ತರ ನೋಡ್ತಿದ್ದಾರೆ ಏನಂದ್ರೆ ಈ ಪಿಚರ್ ನ ಸುಮ್ಮನೆ ಕಾಮಾಗಿ ನೋಡಕ ಆಗಲ್ಲ ಯಾಕಂದ್ರೆ ಬಿಡಲ್ಲ ಈ ಪಿಚರ್ ನಿಮ್ಮೊಳಗೆರೋ ನಾನು ಬಿಡಲ್ಲ ಇಲ್ಲ ಇವತ್ತು ನೋಡುವಾಗ ಈ ಚಿತ್ರಕ್ಕೆ ಇಪ್ಪತ್ತೈದು ವರ್ಷ ಆಯಿತು ಅಂತ ಅನ್ಸಲ್ಲ ಕತೆ ಆಗಲಿ ಎವ್ರಿ ಎವ್ರಿ ಟೆಕ್ನಿಕಲ್ ಪಾಯಿಂಟ್ಸ್ ಆಗಲಿ ಇನ್ನೂ ಫ್ರೆಶ್ ಇದೆ ಆ ಟೈಮಲ್ಲಿ ನಮ್ಮ ಹತ್ರ ಗ್ರಾಫಿಕ್ಸ್ ಎಲ್ಲ ಇರಲಿಲ್ಲ ಯಾವುದು ಟೆಕ್ನಾಲಜಿ ಜಾಸ್ತಿ ಇರಲಿಲ್ಲ ಇದ್ದಿದ್ರಲ್ಲಿ ಮಾಡಿದ್ರು ಸೊ ಇವತ್ತಿಗೂ ನೋಡುವಾಗ ಅದೇ ಹಳೆಯದು ಹಳೇದು ಅನ್ಸಲ್ಲ ಇವತ್ತಿಗೂ ಹೊಸ ಫ್ರೆಶ್ ಅನಿಸುತ್ತೆ ಪ್ರತಿಯೊಂದು ಇವಂದ ಆ ಥಾಟ್ಸ್ ಇದೆಯಲ್ಲ ಪ್ರತಿಯೊಂದಕ್ಕೆ ಇವತ್ತಿಗೂ ಬಿಸಿಲು ಬೀಳ್ತಾ ಇದೆ ಯಾವತ್ತದು ಹಳೆ ಪಿಕ್ಚರ್ ಹಳೇದು ಅನಿಸುತ್ತೆ ಬಟ್ ಇದು ಇನ್ನೂ ನನ್ನ ಲೆಕ್ಕದಲ್ಲಿ ಇಪ್ಪತ್ತು ವರ್ಷ ನೋಡಿದರೂ ಹಳೇದು ಅನಿಸಲ್ಲ ಆ್ಯಂಡ್ ಟು ಥ್ಯಾಂಕ್ ನನಗೆ ಇದರಲ್ಲಿ ಮಲ್ಟಿ ರೋಲ್ ಮಾಡಿದ್ದೀನಿ ನಾನು ಫಸ್ಟ್ ಟೈಮ್ ಹಾಡಿದ್ದೀನಿ ಈ ಚಿತ್ರದಲ್ಲಿ ಇವರು ಹಾಡಿದ್ದಾರೆ ಫಸ್ಟ್ ಟೈಮ್ ಸೊ ಆ್ಯಕ್ಟ್ ಮಾಡಿದ್ದೀನಿ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೀನಿ ಸೊ ಐ ಥಿಂಕ್ ನನಗೆ ತುಂಬ ಕನೆಕ್ಟ್ ಇದೆ ಈ ಪಿಕ್ಚರ್ ಮೇಲೆ ಆ್ಯಂಡ್ ಥ್ಯಾಂಕ್ ಥ್ಯಾಂಕ್ ಯು ದ ಹೋಲ್ ಟೀಮಿಗೆ ನಿಜವಾಗಿ ಹೇಳ್ತೀನಿ ಮತ್ತು ಮತ್ತೆ ಒಂದಷ್ಟು ಮೆಮೊರೀಸು ನಾವು ಮಂಗಳೂರಲ್ಲಿ ಆ ಬಿಸಿಲಲ್ಲಿ ಶೂಟ್ ಮಾಡಿದ್ದು ಅದು ಒಂದು ಸಿಕ್ಕಾಬಡ್ ಮೆಮೊರೀಸ್ ಸಿಕ್ಕಾಬಡ್ ಮೆಮೊರೀಸ್ ಇದೆ ಅದು ದಿನಗಳು ಸಾಲಲ್ಲ ಹೇಳೋಕ್ಕೆ ನೀವು ಹೇಳಿ ಸ್ವಾಮಿ ಮಾಮ್ಮ ಅಮ್ಮ ಬನ್ನಿ <laughs> you guys sort are of, like the wrong <laughs> <star>. <laughs>